ಎಲ್ಲರಿಗೂ ಶ್ರೀಕೃಷ್ಣನ ಜನ್ಮಸ್ಥಳವಾದ Mathura ಗೆ ಸ್ವಾಗತ ಸುಸ್ವಾಗತ. ಸೊ ದಯವಿಟ್ಟು ಫುಲ್ ವಿಡಿಯೋ ನೋಡಿ, ಪ್ರತಿಯೊಂದು ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಅಂತ ನಾನು ನಂಬಿದ್ದೀನಿ ಕೂಡ. ಸೊ ಇದು ಶ್ರೀಕೃಷ್ಣನ ದೇವಸ್ಥಾನ, ಇದನ್ನೇ ಮೊದಲನೇ ದರ್ಶನ ಮಾಡ್ಕೊಂಬಿಡಿ.
ಟೆಂಪಲ್ಲಿಗೆ ಬಂದ್ವಿ ಅಂದ್ರೆ ಮುಗೀತು ಗುರು. ಎಷ್ಟು ಹೊಡೆದಾಡ್ತಾರ ಅಂದ್ರೆ ಅಷ್ಟು ಇಷ್ಟು ಹೊಡೆದಾಡೋದಿಲ್ಲ. ಇಲ್ಲಂತೂ ಸಖತ್ ಅಂದ್ರೆ ಸಖತ್ ಅಂದ್ರೆ ಸಖತ್ ಹೊಡೆದಾಡ್ತಾರೆ ಈ ಟೆಂಪಲಲ್ಲಿ. ಸೊ ಕೃಷ್ಣನ ಟೆಂಪಲ್ ಇದು. ಯಪ್ಪ, ಒಳಗಡೆ ವಿಡಿಯೋ ಮಾಡೋದಿರ್ಲಿ, ಮೊಬೈಲ್ ಎತ್ಕೊಳಕ್ ಕೂಡ ಆಗ್ಲಿಲ್ಲ. ಅಷ್ಟು ಅಂದ್ರೆ ಅಷ್ಟು ರಶ್, ಅಷ್ಟು ಹೊಡೆದಾಡ್ತಾರೆ, ಅಷ್ಟು ಸಖತ್ ಅಂದ್ರೆ ಸಖತ್ ಹೊಡೆದಾಡ್ತಾರೆ ಇಲ್ಲಂತೂ.
ಈ ದೇವಸ್ಥಾನ ಬಂದ್ಬಿಟ್ಟು ರಾಧಾವಲ್ಲಭ ಅಂತ ಹೇಳ್ಬಿಟ್ಟು. ಸೊ ಈ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂದರೆ, ಶ್ರೀಕೃಷ್ಣ ಪರಮಾತ್ಮ ದಿನ ರಾತ್ರಿ ಕೂಡ ಇಲ್ಲಿಗೆ ತನ್ನ ರಾಸಲೀಲೆಯನ್ನು ಕೂಡ ಆಡ್ತಾರೆ. ಇಲ್ಲಿನ ಜನ ನಂಬ್ತಾರೆ ಕೂಡ, ಇಲ್ಲಿನ ರಾಸಲೀಲೆ ಆಡ್ತಾರೆ ಇಲ್ಲಿ ಬಂದು ಅಂತ ಹೇಳ್ಬಿಟ್ಟು ನಂಬ್ತಾರೆ. ಸೊ ಹಾಗೆ ದಿನನಿತ್ಯ ಕೂಡ ಇಲ್ಲಿ ಇಲ್ಲಿ ಪ್ರತಿನಿತ್ಯ ಕೂಡ ಶ್ರೀಕೃಷ್ಣನಿಗೋಸ್ಕರ ಆ ಮಂಚವನ್ನು ರೆಡಿ ಮಾಡಿ ಯಾವ ಥರ ಶೋಭನದ ದಿವಸ ರೆಡಿ ಮಾಡ್ತೀವಲ್ಲ ಅದೇ ಥರ. ಸೊ ಹೂವು ಪ್ರತಿಯೊಂದೂ ಕೂಡ ಸ್ವೀಟ್ಸ್ ಆಗಿರ್ಬೋದು, ಪ್ರತಿಯೊಂದು ನೀರು ಕೂಡ ರಾಧೆಗೆ ಅಲಂಕಾರ ಮಾಡ್ಕೊಳ್ಳೋ ಬಟ್ಟೆ ಸಮೇತ ಇಲ್ಲಿ ಇಟ್ಟಿರ್ತಾರೆ, ರೆಡಿ ಮಾಡಿ ಹೋಗ್ತಾರೆ ಅಂತೆ. ಅದು ಬೆಳಗ್ಗೆ ಎದ್ದು ನೋಡೋಷ್ಟೊತ್ತಿಗೆ ಎಲ್ಲ ಚಾಲಪಿಲಿ ಆಗಿರ್ತಂತೆ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಸೊ ದಯವಿಟ್ಟು ಕ್ಷಮಿಸಿ, ಯಾಕೆ ಅಂದರೆ ಪ್ರತಿಯೊಂದೂ ಕೂಡ ಈ ವಿಡಿಯೋ ಮಾಡೋಕ್ಕಾಗಿಲ್ಲ ಅಲ್ಲಿ ಆ ದೇವಸ್ಥಾನದ ಫುಲ್ಲು, ಯಾಕೆಂದರೆ ಎಲ್ಲೂ ಕೂಡ ಮೊಬೈಲ್ ಜಾಸ್ತಿ ಎತ್ತಕ್ಕೆ ಬಿಡಲಿಲ್ಲ. ಸೊ ಕೋತಿಗಳು ಕಾಟ ಅಂದ್ರೆ ಸಖತ್ ಅಂದ್ರೆ ಸಖತ್ತಾಗಿದೆ ಗುರು. ನೀವೇ ನೋಡ್ತೀರಲ್ಲ, ಮೊಬೈಲ್ ಒಬ್ರದ್ದು ಎತ್ಕೊಂಡು ಹೋಗ್ಬಿಡುತ್ತೆ, ಹಿಂದೆ ಕನ್ನಡಕ ಎತ್ಕೊಂಡು ಹೋಗಿತ್ತು, ಇಲ್ಲಿ ಮೊಬೈಲ್ ಎತ್ಕೊಂಡು ಹೋಗಿದೆ. ಸೊ ಹುಷಾರಾಗಿರಿ ಇಲ್ಲಿ ಈ ದೇವಸ್ಥಾನಕ್ಕೆ ಹೋದಾಗ. ಸೊ ಯಾಕೆಂದರೆ ಮೊಬೈಲ್ನೆಲ್ಲ ಕಿತ್ತಿಡ್ಕೊಂಡವು ಮಂಗಣ್ಣ. ಬೆಳಗಿನ ಜಾವ ನಾನು ರಾಧಾವಲ್ಲಭ ದೇವಸ್ಥಾನ ಹಾಗೆ ಶ್ರೀಕೃಷ್ಣನ ದೇವಸ್ಥಾನ ಕೂಡ ಎರಡು ಮುಗಿಸ್ಕೊಂಬಿಟ್ಟು ನೈಟು ಪ್ರೇಮ ಮಂದಿರಕ್ಕೆ ಬಂದು ಇಲ್ಲಿನ ಜನಗಳು ಹೇಳಿದ್ದು, ಸೊ ನೈಟ್ ಹೋಗಿ ಸರ್ ಪ್ರೇಮ ಮಂದಿರಕ್ಕೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಲೈಟಿಂಗ್ಸ್ ಎಲ್ಲ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ನೈಟ್ ನಾನು ಬಂದೆ. ನೀವೇ ನೋಡ್ತಿದ್ರೆ ಎಷ್ಟು ಚೆನ್ನಾಗಿದೆ ದೇವಸ್ಥಾನ, ಪ್ರೇಮ ಮಂದಿರ ದೇವಸ್ಥಾನ ಅಂತ. ಯಾವ ತಾಜ್ ಮಹಲ್ಗೂ ಕೂಡ ಕಮ್ಮಿ ಇಲ್ಲ ಗುರು. ಸೊ ನೀವು ನೋಡಿದ್ರೆ ಹೇಳ್ತೀರಾ ಇದ್ರ ಮುಂದೆ ಯಾವ ತಾಜ್ ಮಹಲ್ ಗುರು, ಯಾವ ತಾಜ್ ಮಹಲು ಕೂಡ ಇಲ್ಲ ಅಂತ ಹೇಳ್ತೀರಾ. ಅಷ್ಟು ಅಂದ್ರೆ ಅಷ್ಟು ಚೆನ್ನಾಗಿದೆ. ನೀವೇ ನೋಡ್ತೀರಿ ಎಷ್ಟು ಸಕ್ಕತ್ತಾಗಿದೆ. ನನಗಂತೂ ತುಂಬ ಅಂದ್ರೆ ತುಂಬ ಖುಷಿ ಆಗ್ತಿದೆ ವಿಡಿಯೋ ಮಾಡೋಕ್ಕೂ ಕೂಡ. ಸೊ ಹಾಗೆ ನಿಮ್ಗೆ ಹೇಳೋದು ಕೂಡ ಸ್ವಲ್ಪ ಕಷ್ಟ ಆಗ್ತಿದೆ, ಯಾಕೆಂದರೆ ನಾನು ಕೂಡ ನೋಡ್ತಾ ಇದ್ದೀನಿ. ಸೊ ವಾಯ್ಸ್ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಎಲ್ಲ ಇದು ಮಾಡಿಬಿಟ್ಟು ಬ್ಯಾಕ್ಗ್ರೌಂಡ್ ಕೂಡ ಮತ್ತೆ ಇನ್ನೊಂದ್ಸರಿ ವಾಯ್ಸ್ ಕೊಡ್ತಾ ಇದ್ದೀನಿ. ಸೊ ಅದು ಕೂಡ ಸೇಮ್ ಇದೇ ಥರ ನಾನು ಆ ವಿಡಿಯೋನೂ ಕೂಡ ಮಾಡಿದ್ದೆ. ಲೈಟಿಂಗ್ಸ್ ಅಂತೂ ನಿಮಿಷ ನಿಮಿಷಕ್ಕೂ ಚೇಂಜ್ ಮಾಡ್ತಿರ್ತಾರೆ. ಹಾಗೆ ತುಂಬ ಅಂದ್ರೆ ತುಂಬ ಚೆನ್ನಾಗಿರುತ್ತೆ ದೇವಸ್ಥಾನ ಮಾತ್ರ. ನನಗೆ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ನೀನು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಕೂಡ.
ಬೆಳಗ್ಗೆ ಹೊತ್ತು ಬರ್ರಪ್ಪ ಪ್ರೇಮ ಮಂದಿರಕ್ಕೆ, ನೈಟ್ ಎಲ್ಲ ಬರಕ್ ಹೋಗ್ಬೇಡ್ರಿ. ನೈಟ್ ಬಂದ್ರೆ ನೋಡ್ರಿ ಇಲ್ಲಿ ಸಖತ್ ಅಂದ್ರೆ ಸಖತ್ ಜನ. ಸೊ ಕುಡಿಯೋಕೆ ನೀರು ಸಮೇತ ಸಿಗಲ್ಲ, ಆ ರೇಂಜಿಗೆ ಇದಾವೆ ಇಲ್ಲಿ. ಅಲ್ಲಿ ಕಾಶಿ ಮತ್ತೆ ಅಯೋಧ್ಯೆಲ್ಲ ಸಿಕ್ಕ ಸಿಕ್ಕ ಜಾಗದಾಗೆಲ್ಲ ನೀರಿರೋವು, ಬಟ್ ಇಲ್ಲಿ Mathura ಬಂದ್ಮೇಲಂತೂ ಕುಡಿಯೋಕೆ ನೀರೇ ಇಲ್ಲ.
ನೀರು ಎಲ್ಲೆಲ್ಲೂ ಇಡೋದೇ ಇಲ್ಲ ಇಲ್ಲಿ, ಭಾಳ ಕಮ್ಮಿ. ಅಲ್ಲಾದ್ರೆ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಇಟ್ಟಿರೋರು. ಸೊ ಡೇ ಬನ್ನಿ, ಡೇ ಒಂದ್ಸರಿ ಬಂದು ನೋಡ್ಕೊಂಡು ಹೋಗ್ರಿ. ಆಮೇಲೆ ನೈಟ್ ಕೂಡ ಬರ್ರಿ. ನೈಟ್ ಬಂದ್ಬಿಟ್ಟು ನೈಟ್ ನೈಟ್ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿರುತ್ತೆ. ಡೇ ಬಂದ್ರೆ ದೇವಸ್ಥಾನ ನೋಡ್ಬೋದು. ಗುರು ಒಂದ್ಸರಿನಾರ ನಿಜವಾಗ್ಲೂ ಪ್ರೇಮ ಮಂದಿರಕ್ಕೆ ಕಾಶಿ ಆ ಕಡೆ ಎಲ್ಲ ಸುತ್ತರಿರಿ. ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಸುತ್ತರಿಬೇಕು. ನಾರ್ತ್ ಸೈಡ್ ನಿಜ ಇಲ್ಲೆಲ್ಲ ಘಾಟ್ಗಳು ಅವು ಇವು ಕಾಶಿ ಅಯೋಧ್ಯೆ ಎಲ್ಲ ಸುತ್ತರ್ರಿ. ಸುಮ್ಮನೆ ಮನೆ ಕುತ್ಕೊಂಡು ಟೈಮ್ ಎಲ್ಲ ವೇಸ್ಟ್ ಮಾಡ್ಬೇಡ್ರಿ. ಸೊ ಇದ್ದವ ಅವೆಲ್ಲ ಕಷ್ಟ ಸುಖಗಳು ಅವೆಲ್ಲ ಸುಮ್ಮನೆ ಟೈಮ್ ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ. ನೋಡ್ರಿ ಎಷ್ಟು ಸಖತ್ತಾಗೈತೆ. ನೀವು ಅಯೋಧ್ಯೆನೂ ಅಷ್ಟೇ ಸಖತ್, ಅಯೋಧ್ಯೆನೂ ಚೆನ್ನಾಗೈತೆ, ಕಾಶಿನೂ ಚೆನ್ನಾಗೈತೆ, ಪ್ರತಿಯೊಂದು ಕೂಡ ಚೆನ್ನಾಗೈತೆ. ಸುಮ್ಮನೆ ಇತ್ಕೊಂಡು ಎಲ್ಲ ಟೈಮ್ ಎಲ್ಲ ವೇಸ್ಟ್ ಮಾಡಬೇಡ್ರಿ. ಸೊ ದುಡಿಯೋದು ಇದ್ದಿದ್ದೆ ಸಾಯೋವರೆಗೂ ದುಡಿಲೇಬೇಕು. ದಯವಿಟ್ಟು ಒಂದ್ಸರಿ ದುಡ್ಡೆಲ್ಲ ಜೋಡಿಸ್ಕೊಂಡು ಕರೆಕ್ಟಾಗಿ ದುಡ್ಕೊಂಡು ಬಂದ್ಬಿಟ್ರಿ ಟ್ರಿಪ್ ಒಂದ್ಸರಿ ಮಸ್ತ್ ಇರುತ್ತೆ.
ಇವಾಗೆಲ್ಲ ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬ ಇದು ಸುತ್ತಮುತ್ತ ಇದಕ್ಕಿಂತ ಚೆನ್ನಾಗಿದೆ. ಇವಾಗ ಲೈಟ್ ಶೋ ಶುರು ಆಗುತ್ತೆ. ದಯವಿಟ್ಟು ಕೂಡ ಬರೀ ಮ್ಯೂಸಿಕ್ ಇರುತ್ತೆ ಅಷ್ಟೇ, ದಯವಿಟ್ಟು ಯಾರು ಸ್ಕಿಪ್ ಮಾಡ್ಬೇಡಿ, ಫುಲ್ ವಿಡಿಯೋ ನೋಡಿ. ಸ್ಟಾರ್ಟ್ ಆಯ್ತು ನೋಡಿ.
ಇದು ಶ್ರೀರಾಮ ಕಾಡಿನ ವನವಾಸದಲ್ಲಿ ಇರ್ತಾನಲ್ಲ ಆ ಥರ ಪ್ರತಿಮೆಗಳು, ಅದನ್ನು ಗುರುತಿಸುತ್ತೆ ಇದು. ಆಮೇಲೆ ಶ್ರೀ ಇದು ಕೂಡ ಶ್ರೀರಾಮ ಯುದ್ಧ ಮಾಡೋಕ್ಕೆ ನಮ್ಮ ಮತ್ತೆ ಶಿವಲಿಂಗನ ಪೂಜೆ ಮಾಡ್ತಾನಲ್ಲ, ಅದರಲ್ಲಿ ಪ್ರತಿಯೊಂದು ಕೂಡ ಕ್ಲಿಯರಾಗಿ ಡೀಟೇಲಾಗಿ ಬರೆದಿದ್ದಾರೆ. ಸೊ ಇದರಲ್ಲಿ ಒಂದೇ ಒಂದು ಮಿಸ್ ಮಾಡಿದ್ದಾರೆ, ಏನಪ್ಪ ಅಂದರೆ ರಾವಣನ ಮಿಸ್ ಮಾಡಿದ್ದಾರೆ. ಆದರೆ ತುಂಬ ಚೆನ್ನಾಗಿದೆ ಇದು, ದೇವಸ್ಥಾನದ ಎಂಟ್ರಿಗೆ ಇದೆ.
ಇನ್ನೊಂದು ಎಂಟು ನಿಮಿಷ ಐತೆ ಅಷ್ಟೇ. ನಾನೊಂದು ಐದು ನಿಮಿಷ ಮುಂಚೆ ಬಂದ್ಬಿಟ್ಟೆ, ಏನ್ ಮಾಡಕ್ ಬರಲ್ಲ. ಇವಾಗ ಹೊರಗಡೆ ಹೋಗ್ಬಿಟ್ಟು ಮತ್ತೆ ಇನ್ನೊಂದ್ಸರಿ ಒಳಗಡೆ ಬರ್ತೀನಿ, ಮತ್ತೆ ಹಂಗೆ ರೌಂಡ್ ಹಾಕೊಂಡು ಮತ್ತೆ ಹಂಗೆ ಬರೋದೆ. ಇನ್ನೊಂದ್ಸರಿ ಮತ್ತೆ ಬರ್ತೀನಿ, ಇಲ್ಲೇ ಎಕ್ಸಿಟ್ ಆಗ್ತೀನಿ. ಹೊರಗಡೆ ಹೊರಗಡೆ ಎಲ್ಲ ವಿಡಿಯೋ ಗಿಡಿಯೋ ಮಾಡ್ಕೊಂಡು ಆಮೇಲೆ ಮತ್ತೆ ಇನ್ನೊಂದ್ಸರಿ ಬರೋದೆ. ಮತ್ತ್ ನೋಡ್ಬೇಕು ಅಲ್ಲಿಂದ.
ಅಲ್ಲಿಂದ ಇಲ್ಲಿಗೆ ಏನಕ್ಕೆ ಬಂದಿರ್ತೀವಿ, ಮಾಡೋಕ್ಕೆ ಬೇರೆ ಕೆಲಸ ಇರಲ್ವಾ? ದೇವ್ರು ನೋಡ್ದಲ್ಲೇ ಮತ್ತಿನ್ನೇನು ನೋಡ್ಬೇಕು ಹೇಳಿ ನೀವೇ. ಬೇಗ ಬಂದ್ಬಿಟ್ಟೆ ಅಷ್ಟೆ. ಇವಾಗ ಟೈಮ್ ಕೂಡ ಆಗಿದೆ. ಹಾಗೆ ನಮ್ಮ ಶ್ರೀಕೃಷ್ಣ ಪರಮಾತ್ಮ ಮತ್ತು ನಮ್ಮ ರಾಧಮ್ಮನವ್ರನ್ನ ದರ್ಶನ ಕೂಡ ಮಾಡ್ತಾ ಇದ್ದೀನಿ, ನೀವು ಕೂಡ ನೋಡ್ತಾ ಇದ್ದೀರಾ. ಬಟ್ ನಾನು ಈ ಕಡೆ ಇದ್ದೀನಿ, ಆ ಕಡೆ ಮುಂದೆ ಇರೋರು ಭಕ್ತರು ಕೂಡ ಹೋಗ್ತಾನೆ ಇಲ್ಲ. ಸೆಕ್ಯೂರಿಟಿಗಳು ಎಳೆದು ಎಳೆದು ಬಿಸಾಕ್ತಿದ್ದಾರೆ, ಆದರೂ ಕೂಡ ಅವ್ರು ಹೋಗ್ತಾನೆ ಇಲ್ಲ, ಮೊಬೈಲ್ ಹಿಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾರೆ. ನನಗಂತೂ ಇಲ್ಲಿಂದ ನೋಡೋಕ್ಕೆ ಎರಡು ಕಣ್ಗಳು ಸಾಲದು, ಆ ಥರ ಖುಷಿ ಆಗ್ತಿದೆ. ಪ್ರತಿಯೊಬ್ಬರು ಕೂಡ ರಾಧೇ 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 ಅಂತ ಕೂಗ್ತಾ ಇದ್ದಾರೆ. ಬಟ್ ನಾನು ಒರಿಜಿನಲ್ ವಾಯ್ಸ್ನ ಡೌನ್ ಮಾಡಿಬಿಟ್ಟು ಬ್ಯಾಕ್ಗ್ರೌಂಡಲ್ಲಿ ಕೊಡ್ತಾ ಇದ್ದೀನಿ. ನನಗೆ ಗೊತ್ತಿದೆ ಒರಿಜಿನಲ್ ಸೌಂಡ್ ಯಾವ ಥರ ಬಂದಿದೆ ಅಂತ. ನಾನು ಫುಲ್ ವೀಡಿಯೋ ನೋಡಿಬಿಟ್ಟೆ ಎಡಿಟ್ ಮಾಡ್ತಾ ಇದ್ದೀನಲ್ವಾ. ಪ್ರತಿಯೊಬ್ಬರು ಕೂಡ ರಾಧೇ ರಾಧೇ ಅಂತ ಕೂಗ್ತಾ ಇದ್ದಾರೆ. ನನಗಂತೂ ಮೈಯೆಲ್ಲ ಜುಮ್ ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಬಂದಿದೆ. ಇದೇ ನೋಡಿ, ಹತ್ರದಿಂದ ಕಾಣಿಸುತ್ತೆ ಪ್ರೇಮ ಮಂದಿರಲ್ಲಿರೋದು. ಶ್ರೀಕೃಷ್ಣ ಪರಮಾತ್ಮ ಬೆಟ್ಟ ಬೆಟ್ಟನ ಹತ್ತಿ ಒಂದೇ ಒಂದು ಕಿರು ಬೆರಳಲ್ಲಿ ಎತ್ತಿರೋದು ಇದು. ಸೊ ಎಲ್ಲರನ್ನೂ ರಕ್ಷಣೆ ಮಾಸ್ ಮಾಡೋಕ್ಕೋಸ್ಕರ. ಸೊ ದಯವಿಟ್ಟು ಎರಡು ಕಣ್ಣುಗಳು ಸಾಲದು ಕೂಡ ಪ್ರೇಮ ಮಂದಿರ ನೋಡೋಕ್ಕೆ, ಅಷ್ಟು ಚೆನ್ನಾಗಿದೆ. ಯಾರೂ ಕೂಡ ಮಿಸ್ ಮಾಡಬೇಡಿ, ದಯವಿಟ್ಟು ಬನ್ನಿ. ಇದನ್ನು ಮುಗಿಸ್ಕೊಂಬಿಟ್ಟು ಸೀದಾ ಇವಾಗ ನಾನು ರಂಗ ಇವಾಗ ನೀವೇನು ನೋಡ್ತೀರಾ, ಇದು ಶ್ರೀ ರಂಗನಾಥ ಸ್ವಾಮಿ ಮಂದಿರ. ಸೊ ಇದು ಕೂಡ ತುಂಬ ಅಂದರೆ ತುಂಬ ಹಳೆಯ ದೇವಸ್ಥಾನ. ಮಥುರಾದಲ್ಲಿರುವ ಪ್ರತಿಯೊಂದು ದೇವಸ್ಥಾನ ಕೂಡ ಅದರದ್ದೇ ಆದ ಹಿಸ್ಟ್ರಿ ಇದೆ. ತುಂಬ ಅಂದರೆ ತುಂಬ ಹಳೆಯ ದೇವಸ್ಥಾನಗಳು. ಇವಾಗ ನೀವು ನೋಡ್ತಿರೋದು ಇಲ್ಲಿನ ಮ್ಯೂಸಿಯಮ್ಮು, ಈ ದೇವಸ್ಥಾನದ ಮ್ಯೂಸಿಯಮ್ಮು. ಸೊ ಇದೆಲ್ಲ ಏನು ನೋಡ್ತಿರಲ್ಲ, ದೇವಸ್ಥಾನದ ನಿಜವಾದ ಪೇಂಟಿಂಗು, ಶ್ರೀ ರಂಗನಾಥ ಸ್ವಾಮಿ ನಿಜವಾದ ಪೇಂಟಿಂಗ್ ಹಳೆಯ ಕಾಲದಲ್ಲಿ ರಾಜರುಗಳು ಮಾಡಿಸಿರೋದು. ಇದು ಬರೀ ಐದು ರೂಪಾಯಿ ಅಷ್ಟೇ ಟಿಕೆಟು. ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಗ್ಲಾಸಲ್ಲೆಲ್ಲ ಇಟ್ಬಿಟ್ಟು ಒಳಗಡೆ ಒರಿಜಿನಲ್ ಪೇಂಟಿಂಗ್ ಎಲ್ಲ ಇಟ್ಟಿದ್ದಾರೆ. ಇದು ಹಳೆಯ ಕಾಲದ ವಿಗ್ರಹಗಳು. ಆಮೇಲೆ ನೋಡ್ತಾ ಇದ್ರೆ ನೀವು ಎಷ್ಟು ಚೆನ್ನಾಗಿದೆ ಅಂತ. ಅದ್ರ ದುಡ್ಡು ಉಂಡಿ ಕೂಡ ಇಟ್ಟಿದ್ದಾರೆ, ಹಾಕೋರು ಹಾಕಿದ್ದಾರೆ, ಹಾಕ್ತಾ ಇರೋರು ಕೂಡ ಸುಮ್ಮನೆ ಹಾಗೆ ಹೋಗಿದ್ದಾರೆ. ಬಟ್ ಪೇಂಟಿಂಗ್ ಮಾತ್ರ ನೋಡ್ತಾ ಇದ್ರೆ ಯಪ್ಪ ಹಿಂಗೆಲ್ಲ ಮಾಡಿದಾರ ನಮ್ಮ. ಇದು ಎಷ್ಟು ಚೆನ್ನಾಗಿದೆ ಅಂದರೆ ಮೊಬೈಲಾಗ ಅಷ್ಟು ಕ್ಲಿಯರಾಗಿ ಕಾಣಿಸ್ತಿಲ್ಲ. ಡೋರ್ ಹಾಕಿದ್ದಾರೆ. ಸುದರ್ಶನ ಚಕ್ರದ ಒಳಗೆ ಶ್ರೀ ರಂಗನಾಥ ಸ್ವಾಮಿಗಳನ್ನ ಹಂಗೆ ಹುಟ್ಟಿ ಬಂದಿರೋರ್ ಥರ ಕಾಣಿಸ್ತಾ ಇದೆ. ಅಷ್ಟು ಅಂದ್ರೆ ಅಷ್ಟು ಚೆನ್ನಾಗಿದೆ ನೋಡೋಕೆ ಮಾತ್ರ ಬರಿಗಣ್ಣಿಂದ. ಬಟ್ ಮೊಬೈಲಾಗ ಅಷ್ಟು ಕಾಣಿಸ್ತಾ ಇಲ್ಲ, ಯಾಕಂದರೆ ಗ್ಲಾಸ್ ಗೀಸ್ ಎಲ್ಲ ಅಡ್ಡ ಬರುತ್ತೆ. ದಯವಿಟ್ಟು ಒಂದ್ಸರಿ ಮಥುರಾಗೆ ಬನ್ನಿ. ಇವಾಗ ನಾನು ಬಂದಿರೋದು Nidhi van ಅಂತ ಹೇಳ್ಬಿಟ್ಟು, ಇದು ಬೃಂದಾವನದಲ್ಲಿದೆ. ಸೊ ಇವಾಗ ಏನು ನೋಡ್ತಿರಲ್ಲ, ಇದು ತುಂಬ ಅಂದರೆ ತುಂಬ ಫೇಮಸ್ ದೇವಸ್ಥಾನ. ಇಲ್ಲಿ ಬರಲೇಬೇಕು ಪ್ರತಿಯೊಬ್ಬರು ಕೂಡ. ಯಾಕಪ್ಪ ಅಂದರೆ ಶ್ರೀಕೃಷ್ಣ ಪರಮಾತ್ಮ ಪ್ರತಿದಿನ ಕೂಡ ತನ್ನ ಪ್ರೇಯಸಿಯಾದ ರಾಧೆಯನ್ನು ಭೇಟಿಯಾಗಲು ಪ್ರತಿನಿತ್ಯ ಬರ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿನ ಜನ ನಂಬ್ತಾರೆ ಕೂಡ. ಹಾಗೆ ಕೂಡ ಉದಾಹರಣೆ ಕೂಡ ಅವ್ರು ಕೊಡ್ತಾರೆ. ಏನಪ್ಪ ಅಂದರೆ ದಿನ ರಾತ್ರಿ ಬಳೆ ಶಬ್ದ ಆಗಿರ್ಬೋದು, ಹಾಗೆ ಶ್ರೀಕೃಷ್ಣನ ಕೊರಳಿನ ಶಬ್ದ ಆಗಿರ್ಬೋದು, ಪ್ರತಿಯೊಂದು ಕೂಡ ಕೇಳಿಸುತ್ತೆ. ಇಲ್ಲಿ ಗೋಪಿಕೆಯರು ನಾಟ್ಯ ಮಾಡೋದು ಕೂಡ ಸೌಂಡ್ ಬರುತ್ತೆ ನಮಗೆ ಅಂತ ಕೇಳ್ತಾರೆ. ಸೊ ಜನಗಳು ಕೆಲವೊಬ್ಬರು ಕೂಡ ಇದೆಲ್ಲ ಸುಳ್ಳು ಅಂತ ಹೇಳ್ಬಿಟ್ಟು ಕೆಲವೊಬ್ರು ಟೆಸ್ಟ್ ಮಾಡೋಕ್ಕೋಸ್ಕರ ಸುಮಾರು ಜನ ಅಲ್ಲೇ ಬಾಗ್ಲಾಕೋ ಟೈಮಲ್ಲಿ ಕೂಡ ಆ ಗಿಡದಲ್ಲಿ ಬ ಬಚ್ಚಿಕೊಂಬಿಟ್ಟು ಇದೆಲ್ಲ ಮಾಡಿದವರೆಲ್ಲ ಕೂಡ ಅಲ್ಲಿ ಅವರಿಗೆ ಮೂಗ ಆಗಿರ್ಬೋದು, ಅಥವಾ ಕಿವಿ ಕೇಳಿಸ್ದಂಗೆ ಆಗಿರ್ಬೋದು, ಅಥವಾ ಕೆಲವೊಬ್ರು ಸತ್ತೇ ಹೋಗಿದ್ರು, ಅಥವಾ ಒಬ್ಬೊಬ್ರು ಹುಚ್ಚರಾಗಿ ಕೂಡ ಇದ್ದಾರಂತೆ ಇಲ್ಲಿ ಆ ಥರ ಟೆಸ್ಟ್ ಮಾಡೋಕೆ ಹೋದವರು ಕೂಡ. ಸೊ ಹಾಗಾಗಿ ತುಂಬ ಅಂದರೆ ತುಂಬ ಅಂದರೆ ಪ್ರಸಿದ್ಧವಾದ ಸ್ಥಾನ, ಪ್ರತಿನಿತ್ಯ ಬರ್ತಾರೆ ಅಂತ ಹೇಳ್ಬಿಟ್ಟು ನಂಬ್ತಾರೆ ಇಲ್ಲಿನ ಜನ. ಸೊ ಇಲ್ಲಿ ನಾಟ್ಯ ಮಾಡ್ತಾರೆ ಶ್ರೀಕೃಷ್ಣ ಪರಮಾತ್ಮರು, ಅದಕ್ಕೋಸ್ಕರ ಇಷ್ಟಷ್ಟು ಜಾಗ ಮಾಡಿ ಇಟ್ಟಿದ್ದಾರೆ. ಆಮೇಲೆ ಇಲ್ಲಿನ ಸ್ಪೆಷಾಲಿಟಿ ಏನಪ್ಪ ಅಂದರೆ ಐದು ಗಂಟೆ ಮೇಲೆ ಯಾವ್ದು ಇಲ್ಲಿ ಕೂಡ ಇಲ್ಲಿ ಮಂಗಗಳು ಪಕ್ಷಿಗಳು ಎಲ್ಲ ಮೇಲೆ ಹಾರಾಡ್ತಾ ಇರ್ತವೆ. ಆದರೆ ಐದು ಗಂಟೆ ಮೇಲೆ ಯಾವುದೇ ಕಾರಣಕ್ಕೂ ಒಂದು ಕೋತಿ ಆಗಿರ್ಬೋದು, ಒಂದು ಪಕ್ಷಿ ಆಗಿರ್ಬೋದು ಕೂಡ ಈ ದೇವಸ್ಥಾನದ ಒಳಗಡೆ ಇರೋದೇ ಇಲ್ಲ. ತುಂಬ ಅಂದರೆ ತುಂಬ ಸ್ಪೆಷಲು, ದಯವಿಟ್ಟು ಕೂಡ ಮಿಸ್ ಮಾಡ್ಕೋಬೇಡಿ ಆ ಥರ ಹೋಗಿ. ತುಂಬ ಅಂದರೆ ಪ್ರಸಿದ್ಧವಾದ ಜಾಗ, ಹಾಗೆ ಕೂಡ ತುಂಬ ಅಂದರೆ ತುಂಬ ದೊಡ್ಡ ಹಿಸ್ಟ್ರಿ. ಆದರೆ ಈ ವಿಡಿಯೋದಲ್ಲಿ ಎಷ್ಟು ಹೇಳೋಕ್ಕಾಗುತ್ತೋ ಅಷ್ಟು ಹೇಳ್ತೀನಿ. ರಾಧಾ ಕೃಷ್ಣ ಗುರು ದಿನನಿತ್ಯ ಭೇಟಿ ಆಗ್ತಾರೆ ಅಂತ ಇಲ್ಲಿ ಜನ ನಂಬ್ತಾರೆ. ಹಾಗೆ ಕೂಡ ಇದು ಬಾಗ್ಲಾಕ ಐದು ಗಂಟೆ ಮೇಲೆ ಯಾವುದೇ ಎಂಥ ಪರಿಸ್ಥಿತಿ ಇದ್ರೂ ಎಂಥ ಪರಿಸ್ಥಿತಿ ಇದ್ದರೂ ಕೂಡ ಐದು ಗಂಟೆ ಮೇಲೆ ಯಾವುದೇ ಕಾರಣಕ್ಕೂ ಇದನ್ನು ಓಪನ್ ಮಾಡೋದಿಲ್ಲ. ಸೊ ಇಷ್ಟು ಹೇಳಿದ್ದೀನಿ. ನಿಧಿವನ್ನೆಲ್ಲ ಮುಗಿಸ್ಕೊಂಬಿಟ್ಟು ಸೀದಾ ನಾನು ಯಮುನಾ ನದಿಗೆ ಬರ್ತಾ ಇದ್ದೀನಿ, ಬಂದಿದ್ದೀನಿ ಕೂಡ. ನೋಡ್ತಾ ಇದ್ದೀರಾ ನೀವೇ, ಬೋಟಿಂಗ್ ಮಾಡ್ತಾ ಇದ್ದೀನಿ ನಾನು ಇವಾಗ. ಸೊ ನಾನು ಕೂಡ ಕಾಶಿಯಲ್ಲೂ ಕೂಡ ಮಾಡಬೇಕಾಯ್ತು. ಕಾಶಿ ವಿಡಿಯೋ ಇನ್ನೂ ಅಪ್ಲೋಡ್ ಮಾಡಿಲ್ಲ. ಫಸ್ಟ್ ಕೊನೆಗೆ ಬಂದಿರೋದು Mathura video. So Mathura video ಮಾಡಿಬಿಟ್ಟು ಆಮೇಲೆ ಬೇರೆದು ಮಾಡೋಣ ಅಂದ್ಕೊಂಡ್ಬಿಟ್ಟು ಸುಮ್ಮನೆ ಇದ್ದೀನಿ. ಸೊ Mathura ತುಂಬ ಚೆನ್ನಾಗಿ ಬಂದೈತೆ, ಅಥವಾ ಸ್ಟೋರೇಜ್ ಕೂಡ ಜಾಸ್ತಿ ಆಗಿತ್ತು, ಅದಕ್ಕೋಸ್ಕರ ಫಸ್ಟ್ ಮಥುರಾದು ಮಾಡಿಬಿಡೋಣ ಅಂತ ಮಾಡಿದ್ದೀನಿ.
ಸೊ then ದಯವಿಟ್ಟು ಫುಲ್ ವಿಡಿಯೋ ನೋಡಿ.
ಇವಾಗೆಲ್ಲ ಮುಗಿಸ್ಕೊಂಡಿನಪ್ಪ. ಯಮುನಾ ನದಿ ಗಿಮುನಾ ನದಿ ಎಲ್ಲ, ಯಮುನಾ ನದಿ ಎಲ್ಲ ಪ್ರತಿಯೊಂದು ಕೂಡ ನೋಡಿದೆ. ಯಮುನಾ ನದಿ ಎಲ್ಲ ಆಗಿದೆ. ಸೀದಾ.
ಇವಾಗ ನೈಟು ಇದೆಲ್ಲ ಮುಗಿಸ್ಕೊಂಬಿಟ್ಟು ಇವಾಗ ಬದ್ರಿನಾಥಿಗೆ ಅಥವಾ ಕೇದಾರ್ನಾಥಿಗೆ ಹೋಗೋಕೆ ಟ್ರೈ ಮಾಡ್ತೀನಿ, ಕನ್ಫರ್ಮ್ ಇಲ್ಲ. ಅಥವಾ ಇಲ್ಲೇ ಇನ್ನು Mathuraದಲ್ಲಿ ತುಂಬ ಪ್ಲೇಸ್ಗಳಿದ್ದಾವೆ, ಅದನ್ನವರು ಎಕ್ಸ್ಪ್ಲೋರ್ ಮಾಡ್ತೀನಿ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ. ಹಂಗೆ ಅಮೌಂಟ್ ಎಷ್ಟಾಯಿತು ಅಂತ ಇನ್ನೊಂದು ವಿಡಿಯೋ ಮಾಡ್ತೀನಿ. Thank you.